ನನ್ನ ಜೀವನ ದೇವರ ಒಳ್ಳೆಯತನದಿಂದ ತುಂಬಿದೆ. ನಾನು ಕೀರ್ತನೆ ಇಪ್ಪತ್ತೇಳು ಹದಿಮೂರನ್ನು ಘೋಷಿಸುತ್ತೇನೆ. ನಾನು ಜೀವಲೋಕದಲ್ಲಿಯೇ ಯೆಹೋವನ ದಯೆಯನ್ನು ಅನುಭವಿಸುವೆನು ಎಂದು ದೃಢವಾಗಿ ನಂಬಿದ್ದೇನೆ. ದೇವರ ಒಳ್ಳೆಯತನವು ಈಗಾಗಲೇ ಕಾರ್ಯದಲ್ಲಿದೆ, ನನಗಾಗಿ ಹೋರಾಡುತ್ತಿದೆ, ನನಗಾಗಿ ಒದಗಿಸುತ್ತಿದೆ ಮತ್ತು ದೈವಿಕ ಅಚ್ಚರಿಗಳನ್ನು ಸಿದ್ಧಪಡಿಸುತ್ತಿದೆ. ಅವರ ಒಳ್ಳೆಯತನವು ಕಳೆದುಹೋದ ವರ್ಷಗಳನ್ನು ಮರಳಿ ತರುತ್ತಿದೆ ಮತ್ತು ಪ್ರತೀ ಪರೀಕ್ಷೆಯನ್ನು ಒಂದು ಸಾಕ್ಷ್ಯವಾಗಿ ಪರಿವರ್ತಿಸುತ್ತಿದೆ. ದೇವರು ನನ್ನನ್ನು ಮರೆತಿದ್ದಾನೆ ಎಂದು ಹೇಳುವ ಪ್ರತಿಯೊಂದು ಸುಳ್ಳನ್ನು ನಾನು ಮೌನಗೊಳಿಸುತ್ತೇನೆ. ಭಯದ ಪ್ರತಿಯೊಂದು ಧ್ವನಿಯನ್ನು ನಾನು ರದ್ದುಗೊಳಿಸುತ್ತೇನೆ ಮತ್ತು ನಾನು ದೇವರ ವಾಕ್ಯದ ಸತ್ಯದೊಂದಿಗೆ ನನ್ನನ್ನು ಹೊಂದಿಸಿಕೊಳ್ಳುತ್ತೇನೆ. ನಾನು ಒಳ್ಳೆಯತನವನ್ನು ನಿರೀಕ್ಷಿಸುತ್ತೇನೆ. ನಾನು ಒಳ್ಳೆಯತನದಲ್ಲಿ ನಡೆಯುತ್ತೇನೆ. ನಾನು ಅವರ ಒಳ್ಳೆಯತನಕ್ಕೆ ಸಾಕ್ಷಿಯಾಗುತ್ತೇನೆ. ಇದು ನನ್ನ ವಾಸ್ತವ, ಇದು ನನ್ನ ಸ್ವಾಸ್ಥ್ಯ, ಇದು ನನ್ನ ಘೋಷಣೆ ಯೇಸುವಿನ ನಾಮದಲ್ಲಿ, ಆಮೇನ್.